ಮುಗಿಸ್ಕೊಳ್ಳೋಣ. ಬಂಧುಗಳೇ, ಈ ದಿವಸ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾಪರಿನಿರ್ವಾಣ ದಿನವನ್ನ ಈ ದಿವಸ ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಮೈಸೂರು ಬ್ಯಾಂಕ್ ವೃತ್ತದಿಂದ ವಿಧಾನಸೌಧ ಮುಂಭಾಗದಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆವರೆಗೂ ಎಲ್ಲರೂ ಒಂದೊಂದು ಗುಲಾಬಿ ಹೂವನ್ನ ಪ್ರದರ್ಶನ ಮಾಡೋದ್ರ ಮೂಲಕ ಅರವತ್ತೆಂಟನೇ ವರ್ಷದ ಒಂದು ಪುಣ್ಯ ಸ್ಮರಣೆ ದಿನವನ್ನು ಇವತ್ತು ಪ್ರಬುದ್ಧ ಭಾರತ ನಿರ್ಮಾಣಕ್ಕಾಗಿ ಸ್ವಾಭಿಮಾನಿ ಸಂಕಲ್ಪ ದಿನವನ್ನಾಗಿ ಈ ದಿವಸ ನಾವು ಗೊತ್ತಿರ್ತಕ್ಕಂಥ ವಿಚಾರ. ಹಾಗೂ ತಾವುಗಳೆಲ್ಲರೂ ಸಹ ಇವತ್ತು ಎಲ್ಲ ತಮ್ಮ ತಮ್ಮ ಕೆಲಸಗಳನ್ನೆಲ್ಲ ಬದಿಗೊತ್ತಿ ಇವತ್ತೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಕೃತಜ್ಞತೆಗಳನ್ನು ಸಲ್ಲಿಸೋಕ್ಕೋಸ್ಕರ ನೀವೆಲ್ಲರೂ ಇವತ್ತು ಕಾಲ್ನಡಿಗೆ ಜಾಥಾ ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಬೆಂಗಳೂರಿನಲ್ಲಿ ಯಶಸ್ವಿ ಮಾಡಿದ್ದೀರಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ರಾಜ್ಯದಲ್ಲಿ ಅನೇಕ ದಲಿತ ಸಂಘಟನೆಗಳಿದಾವೆ. ಎಷ್ಟಿದಾವೆ? ಎಂಟುನೂರ ಎಪ್ಪತ್ತೈದು ಸಂಘಟನೆಗಳಿದಾವೆ. ಎಷ್ಟಿದಾವೆ?
ಎಂಟುನೂರ ಎಪ್ಪತ್ತೈದು.
ಎಂಟುನೂರ ಎಪ್ಪತ್ತೈದು ಸಂಘಟನೆಗಳಿದಾವೆ. ಅದರಲ್ಲಿ ನಮ್ದು ದಲಿತ ಸಂಘರ್ಷ ಸಮಿತಿ ಸಮತಾವಾದ ಇವತ್ತು ಮೆರವಣಿಗೆ ಮಾಡೋದ್ರ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಇವತ್ತು ಕಾಲ್ನಡಿಗೆ ಜಾಥಾ ಮಾಡೋದ್ರ ಮೂಲಕ ಇವತ್ತು ನಮನಗಳನ್ನ ಸಲ್ಲಿಸಿದೀವಿ ಅಂದ್ರೆ ನಮಗೆ ಅತ್ಯಂತ ಬಹಳ ಒಂದು ಕಡೆ ಖುಷಿ ಆಗ್ತದೆ, ಇನ್ನೊಂದು ಕಡೆ ಇವತ್ತು ದುಃಖದ ದಿನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೀನಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮನ್ನ ನಿಮ್ಮನ್ನೆಲ್ಲ ಅಗಲಿ ಇವತ್ತು ಬಾಬಾ ಸಾಹೇಬರು ಅಗಲಿ ಅರವತ್ತೆಂಟು ವರ್ಷ ಕಳೀತಾ ಇದೆ. ಹಾಗಾಗಿ ಅಂಬೇಡ್ಕರ್ ಸಾಹೇಬರು ಏನಾದರೂ ಈ ದೇಶದಲ್ಲಿ ಹುಟ್ಟದೇ ಹೋಗಿದ್ದಿದ್ರೆ ನಾವು ಇವತ್ತು ವಿಧಾನಸೌಧ ಮುಂಭಾಗದಲ್ಲಿ ಈ ರಾಜಾರೋಷವಾಗಿ ನಿಮ್ಮನ್ನೆಲ್ಲ ಕೂರಿಸ್ಕೊಂಡು ಈ ರೀತಿ ನಾವು ಮಾತನಾಡೋಕ್ಕೆ ಆಗ್ತಾ ಇರಲೇನೋ ಅನಿಸ್ತದೆ. ಯಾಕಂದ್ರೆ because of constitution, ಇವತ್ತು ಸಂವಿಧಾನವನ್ನ ಕೆಲವರು ಪಟ್ಟಭದ್ರ ಹಿತಾಸಕ್ತಿಗಳು ಹೇಳ್ತಾ ಇದ್ದಾರೆ, ಸಂವಿಧಾನ ಬದಲಾಗಬೇಕು, ನಮಗೆ ಅನುಕೂಲ ಆಗೋ ಥರ ಸಂವಿಧಾನವನ್ನು ಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ಏನು ವಿಚಾರವಾದಿಗಳು, ವಿಚಾರವಂತರು, ಇದು ಎಷ್ಟರ ಮಟ್ಟಿಗೆ ಯಾವ ನಾಲಿಗೆಯಿಂದ ಈ ಮಾತನ್ನು ಹೇಳ್ತಾರೆ ಅಂತಂದರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಅಂತಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲೋ ಒಂದು ಮೂಲೆಯಲ್ಲಿ ಎಲ್ಲೋ ಒಂದು ಇದರಲ್ಲಿ ಕೂತ್ಕೊಂಡು ಅವರು ಸಂವಿಧಾನವನ್ನು ರಚನೆ ಮಾಡಲಿಲ್ಲ. ಸುಮಾರು ಅರವತ್ತು ದೇಶಗಳ ಸಂವಿಧಾನವನ್ನು ಸ್ಟಡಿ ಮಾಡಿದ್ದಾರೆ ಅವರು. ಅರವತ್ತು ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಿ ನಮ್ಮ ಭಾರತ ದೇಶಕ್ಕೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿದ್ದಾರೆ.
ಯಾವ ಯಾವ ರೀತಿಯಲ್ಲಿ ಯಾವ ಹೇಳಿಕೆಗಳನ್ನು ಇವರು ಸ್ವಾಮೀಜಿಗಳು ಕೊಡ್ತಾರೆ ಅಂತಂದರೆ ಇದು ಅತ್ಯಂತ ಖಂಡನೀಯ. ಇದು ಮುಂದಿನ ದಿನಗಳಲ್ಲಿ ಸ್ವಾಮೀಜಿಗಳೆಲ್ಲ ಬೇರೆ ಯಾರೇ ಆಗಲಿ ಸಂವಿಧಾನ ವಿಚಾರವಾಗಿ ಏನಾದರೂ ಮಾತಾಡಿದ್ದೇ ಆದಲ್ಲಿ ಅವ್ರಿಗೆ ತಕ್ಕ ಉತ್ತರವನ್ನು ನಾವು ಮುಂದಿನ ದಿನಗಳಲ್ಲಿ ಕೊಡ್ತೀವಿ. ದಲಿತ ಸಂಘರ್ಷ ಸಮಿತಿ ಹೋರಾಟದ ಮೂಲಕ ನಾವು ಜೊತೆಗೆ ಕಾನೂನು ಹೋರಾಟವನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೀವಿ. ಕಾನೂನು ಹೋರಾಟ ಮಾಡ್ತೀವಿ, ಬರೀ ಬೀದಿ ಹೋರಾಟ ಮಾಡೋದ್ರ ಜೊತೆಗೆ ಕಾನೂನು ಹೋರಾಟ ಎಲ್ಲಿ ಹೈಕೋರ್ಟಲ್ಲಿ, ಈವನ್ ಸುಪ್ರೀಂ ಕೋರ್ಟ್ಗೆ ಹೋಗೋಕು ನಾವು ಹಿಂಜರಿಯೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೀನಿ. ಬ ಮಾಧ್ಯಮಗಳ ಮೂಲಕ ಅವ್ರಿಗೆ ತಲುಪಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೀನಿ ಬಂಧುಗಳೇ. ಜೊತೆಗೆ ಇವತ್ತು ಇಲ್ಲಿ ಕುಳಿ ಏನು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮ ಕಾಲೋನಿಗಳಿಗೆ ಕುಡಿಲಿಕ್ಕೆ ನೀರಿಲ್ಲ, ವಾಸ ಮಾಡಲಿಕ್ಕೆ ಸರಿಯಾದ ರೀತಿಯಲ್ಲಿ ಸೂರಿಲ್ಲ. ಎಲ್ಲಿ ಇವರು ರಾಜ್ಯ ಸರ್ಕಾರದವರು ಬಹಳ ಬೊಬ್ಬೆಗಳು ಹೊಡಿತಾ ಇರ್ತಾರೆ. ಜಮೀರ್ ಜಮೀರ್ ಅಹಮದ್ ಖಾನ್ ಅವರು ಏನು ವಸತಿ ಮಂತ್ರಿಗಳು ಒಂದು ಕಡೆ ಬೊಬ್ಬೆ ಹೊಡಿತಾ ಇರ್ತಾರೆ, ಎರಡು ಸಾವಿರ ಮನೆಗಳು ಕೊಟ್ಟೆ, ಇಲ್ಲಿ ಮೂರು ಸಾವಿರ ಮನೆಗಳು ಕೊಟ್ಟೆ. ಎಲ್ಲಿ ಸ್ವಾಮಿ ನೀವು ಮೂರು ಸಾವಿರ ಮನೆಗಳು ಕೊಟ್ಟಿರ್ದು, ಮೂರು ಲಕ್ಷ ಮನೆಗಳು ಎಲ್ಲಿ ಕೊಟ್ಟಿರ್ದು?